ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಭೂ ಸಂಬಂಧಿತ ವ್ಯಾಜ್ಯಗಳು, ಸಮಸ್ಯೆಗಳು ಅಥವಾ ಈ ಭೂಮಿಗೆ ಸಂಬಂಧಪಟ್ಟ ಹಾಗೆ ಇನ್ನಿಲ್ಲದ ಕಿರುಕುಳ, ತೊಂದರೆ, ತೀವ್ರವಾದಂತಹ ನಿಮ್ಮ ಒಂದು ಆಲೋಚನೆ, ಯೋಚನೆ, ಯೋಜನೆ, ವ್ಯವಸ್ಥೆಗಳಿಗೆ ಮಾರಕವಾಗ್ತಕ್ಕಂಥದ್ದು. ಅಂದರೆ ಈ ಪಿತ್ರಾರ್ಜಿತ ಆಸ್ತಿನೋ ಸ್ವಯಾರ್ಜಿತನ ಆಸ್ತಿನೋ ಏನೋ ಒಂದು ದುಡ್ಡು ಕಾಸು ಮಾಡಿ ಏನೋ ಒಂದು ಆಸ್ತಿ ಖರೀದಿ ಮಾಡ್ತೀರ, ಯಾರಾದರೂ ಬಂದು ಸುಖ ಸುಮ್ಮನೆ ಅದ್ರ ಮೇಲೆ ತೊಂದರೆ ಮಾಡ್ತಕ್ಕಂಥದ್ದು, ಏನಂತೀವಿ ಅದನ್ನು ಅನ್ಯಾಯವಾಗಿ ಅದನ್ನು ಕಬಳಿಸುವಂಥ ಪ್ರಯತ್ನ ಒಂದು. ದಾಯಾದಿಗಳ ಮತ್ಸರ, ಕಲಹ ಸ್ವಂತದರಲ್ಲೇ ನಡೀತಾ ಇರುತ್ತೆ, ನನಗೆ ಬೇಕು ನಿನಗೆ ಬೇಕು ಎಂಬತಕ್ಕಂಥದ್ದು. ನ್ಯಾಯಯುತವಾಗಿ ನಿಮಗೆ ಬಂದಿದ್ದನ್ನು ಬೇಕಂತಲೇ ತೆಗೆದುಕೊಳ್ಬೇಕು, ಅದನ್ನು ನುಂಗಬೇಕು, ತಗೊಳ್ಬೇಕು, ತನ್ನಂತೆ ಮಾಡ್ಕೊಳ್ಬೇಕು ಎಂಬತಕ್ಕಂಥ ಹುನ್ನಾರದಿಂದ ಅದರ ಮೇಲೆ ಕೆಲವೊಂದು ರೀತಿಯಾದಂಥ ಸಮಸ್ಯೆಗಳನ್ನು ಮಾಡ್ತಾ ವ್ಯಾಜ್ಯಗಳನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಇನ್ನಿಲ್ಲದಂತೆ ಹೈರಾಣು ಮಾಡಿರ್ತಕ್ಕಂಥ ವ್ಯವಸ್ಥೆ ಇದೆ. ಕೆಲವೊಮ್ಮೆ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಇನ್ಯಾರೋ ಬಂದು ಕೂತ್ಕೊಂಡು ಅಥವಾ ಇನ್ಯಾರೋ ನಂದು ಎಂಬತಕ್ಕಂತಹ ಒಂದು ಮಾತುಗಳನ್ನು ಹೇಳಿ ನಿಮ್ಮ ಜಾಗ, ನಿಮ್ಮ ಜಮೀನನ್ನು ಲಪಟಾಯಿಸುವಂಥ ಒಂದು ವ್ಯವಸ್ಥೆ ಕಾಣ್ಬೋದು. ನೋಡಿ, ಭೂಮಿಗೆ ಮನುಷ್ಯನಿಗೆ ಒಂದು ಋಣ ಇದೆ. ಆ ಋಣದಂತೆ ಆ ಒಂದು ಭೂಮಿ ನಿಮ್ಮಂತೆ ಇರುತ್ತೆ. ಆ ಋಣ ಸಂಕಲ್ಪ ನಿಮ್ಮ ಜೊತೆ ಇದ್ದರೂ ಕೂಡ ಅನುಭವಿಸ್ತಕ್ಕಂಥ ಋಣ ಇರೋದಿಲ್ಲ. ಕೆಲವೊಮ್ಮೆ ಸುಖ ಸುಮ್ಮನೆ ತೊಂದರೆ, ಸುಖ ಸುಮ್ಮನೆ ತಾಪತ್ರಯಗಳನ್ನು ಮಾಡೋದು. ಕೆಲವೊಮ್ಮೆ ಕೋರ್ಟು ವ್ಯಾಜ್ಯಗಳಂಥ ಒಂದು ಪರಿಕರಗಳಲ್ಲಿ ನಡೆಸ್ತಾ ನಡೆಸ್ತಾ 10, 5, 20 ವರ್ಷ ಕಾಲಕ್ರಮೇಣವಾಗಿ ತಳ್ತಾ ಆ ಭೂಮಿಯ ಸಂಪತ್ತಾಗಿರಲಿ ಅದರಲ್ಲಿ ಒಂದು ಲವಲೇಶ ಕೂಡ ಅನುಭವಿಸ್ತಾ ಇರ್ತಕ್ಕಂಥ ಸ್ಥಿತಿ. ಸಮಸ್ಯೆ ನಿಮ್ಮ ಕಾಲದಲ್ಲಿ ಮುಗಿಯುತ್ತಾ? ಇಲ್ಲ, ಅದು ನಿಮ್ಮ ಮಕ್ಕಳ ಕಾಲಕ್ಕೂ ತೊಗೊಂಡು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಇಂತಹ ಒಂದು ಅಡಚಣೆಗಳು, ಪೀಕ್ಲಾಟಗಳು ಬೇಕಾ? ಜಮೀನು ಸಂಬಂಧಿತ ವ್ಯಾಜ್ಯಗಳು ನಿಮ್ಮನ್ನು ಭಾಳಷ್ಟು ಬರ್ಕತ್ ಮಾಡ್ತಾ ಇದ್ರೆ, ದಿನೇಕವಾಗಿ ನಿಮಗೆ ಸಮಸ್ಯೆ ಕೊಡ್ತಾ ಇದ್ದರೆ, ಇನ್ನು ಕೆಲವೊಬ್ಬರು ನೋಡಿ, ಅವ್ರ ಜಮೀನು ಪಕ್ಕದಲ್ಲಿ ಇವ್ರ ಜಮೀನಲ್ಲಿ ಒತ್ಕೊಂಡ್ಬಿಡೋದು, ಇದು ನನಗೆ ಬರಬೇಕೆಂಬತಕ್ಕಂಥ ಒಂದು ರೀತಿಯಲ್ಲಿ ದುರಾಸೆ, ದುರಾಭಿಮಾನ. ಕೆಲವೊಬ್ಬರು ಮಾರಿ ಅದಕ್ಕೆ ಹಣ ಎಲ್ಲ ತೊಗೊಂಡು ನಂತರ ಅವ್ರ ತಂಗಿನೋ ಅಕ್ಕನೋ ಯಾರೋ ಬಂದು ಇದಕ್ಕೆ ನಮ್ಗೆ ಸೇರ್ಬೇಕಂತ ಹೇಳಿ ಬೇಕಂತಲೇ ವ್ಯಾಜ್ಯಗಳನ್ನು ಸೃಷ್ಟಿ ಮಾಡ್ತಾ, ಹೆದರಿಸ್ತಾ ಬೆದರಿಸ್ತಾ ಸಮಸ್ಯೆಗಳನ್ನು ಮಾಡೋದು. ಕೆಲವೊಬ್ಬರು ಎರಡೆರಡು ಸಲ ಬಂದು ರಾಜಸಂಧಾನ ಮಾಡ್ಕೊಂಡು ದುಡ್ಡು ತೊಗೊಂಡು ಮತ್ತೆ ಇನ್ನೂ ಅದೇ ಕೆಲಸ ಮಾಡೋದು. ಇದೆಲ್ಲ ಅವಶ್ಯಕತೆ ಇದೆಯಾ? ಭೂಮಿ ಆ ಋಣ ಸಂಕಲ್ಪದಿಂದ ಸೇರಿದ್ದು, ಆ ಋಣವನ್ನು ನೀವು ತೆಗೆದುಕೊಂಡಿರ್ತೀರ, ಆ ಋಣ ತೀರಿಸುವಂಥ ಕರ್ತವ್ಯ, ಧರ್ಮ, ಕರ್ಮ ನಿಮ್ಮದಾಗಿರುತ್ತೆ. ಆದರೂ ಕೂಡ ಈ ಮಧ್ಯಂತರದಲ್ಲಿ ಬರ್ತಕ್ಕಂಥ ಈ ತೊಂದರೆಗಳಿದ್ದಾವಲ್ಲ, ನಿಮ್ಮನ್ನು ಮುಪ್ಪನನ್ನಾಗಿ ಮಾಡುತ್ತೆ, ಸಮಸ್ಯಾಭರಿತವನ್ನಾಗಿ ಮಾಡುತ್ತೆ. ಸದಾಕಾಲ ಅವ್ರ ಬಗ್ಗೆನೇ ಯೋಚನೆ, ಅವ್ರ ಬಗ್ಗೆನೇ ತೊಂದರೆ. ಸೈಟ್ಗಳಾಗಿರ್ಬೋದು, ಈ ಬೆಂಗಳೂರಾದ್ಯಂತ ನಗರಗಳಲ್ಲಿ ಸುಖ ಸುಮ್ಮನೆ ತೊಂದರೆ, ಒಂದಷ್ಟು ಜಾಗಕ್ಕೋಸ್ಕರ ಕೂಡ ಸುಖ ಸುಮ್ಮನೆ ತೊಂದರೆ. ಇಲ್ಲಿ ನೋಡಿ, ಯಾರು ವ್ಯಕ್ತಿ ಬಲಿಷ್ಠನಾಗಿದ್ದಾನೆ, ಯಾರ್ದು ನಡೆಯುತ್ತೆ, ಯಾರ ದಬ್ಬಾಳಿಕೆ ಇದೆ, ಅವರು ಮುಂದುವರಿತಾನೆ ಹೋಗ್ತಾರೆ, ತೊಂದರೆ ಮಾಡ್ತಾನೆ ಇರ್ತಾರೆ, ಇನ್ನಿಲ್ಲದಂತೆ ನಿಮಗೆ ಸಮಸ್ಯೆಗಳನ್ನು ಮಾಡ್ತಾನೆ ಹೋಗ್ತಾರೆ. ಯಾವುದೇ ರೀತಿಯಾದಂಥ ಬಲ ಇಲ್ಲ, ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ಬುದ್ಧಿವಂತಿಕೆ ಇರ್ಬೋದು, ಅದು ಬೇರೆ ವಿಷಯ. ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಜೀವನ ಆಯಿತು, ನಾನು ನೆಮ್ಮದಿಯಾಗಿರಬೇಕು, ಅತಿಯಾದಂಥ ಆಸೆ ಇಲ್ಲದಿರ್ತಕ್ಕಂಥ ಮನುಷ್ಯ. ಇಲ್ಲಿ ಯಾರು ಒಳ್ಳೆಯವರಾಗಿದ್ದಾರೆ, ಯಾರು ಸೌಮ್ಯರಾಗಿದ್ದಾರೆ, ಯಾರು ಸಭ್ಯಸ್ಥರಾಗಿದ್ದಾರೆ, ಅಂಥವ್ರ ಮೇಲೆ ಬೇಕಂತಲೇ ಪ್ರಹಾರ ಮಾಡ್ತಕ್ಕಂಥ ಒಂದು ಜೀವನ. ಅವನು ಒಂದು ರೀತಿಯಲ್ಲಿ ಬಹಳ ಅಗ್ರೆಸಿವ್ ಆಗಿ, ಬಹಳ ಒಂದು ರೀತಿಯಲ್ಲಿ ತೊಂದರೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇದ್ದರೆ ಅವನ ಹತ್ರ ಸುಳಿಯೋದೂ ಇಲ್ಲ. ಅವನ ಹತ್ರನೇ ಬೇಕಿದ್ರೆ ಅವರು ಅಣ್ಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ಒಂದು ಜನಗಳ ನಡುವೆ ನಾವು ಇರ್ತೇವೆ. ಅಂದರೆ ಒಳ್ಳೆಯದನ್ನು ಒಳ್ಳೆಯ ರೀತಿಯಲ್ಲಿ ಅರ್ಥೈಸ್ಕೊಂಡು ಬಾಳ್ವೆ ಮಾಡುವಂಥ ಒಂದು ಲಕ್ಷಣ ಇಲ್ಲ. ಬೇಕಂತಲೇ ಆಸೆ, ಪ್ರತಿ ಆಸೆ, ದುರಾಸೆ, ಕೊನೆಯದಾಗಿ ನಿರಾಸೆ, ಅದು ಬೇರೆ ವಿಷಯ. ಆದರೆ ಅನುಭವಿಸ್ತಕ್ಕಂಥದ್ದು ಇದೆಯಲ್ಲ, ಅದು ದೊಡ್ಡ ಪ್ರೋಸೆಸ್ ಇದೆ. ಇವತ್ತೇನೋ ವ್ಯಾಜ್ಯ ಆಯಿತು, ಹೇಳ್ಕೊಂಡು ಹೋಗುತ್ತೆ ಸಮಸ್ಯೆ, ಅದ್ರ ಹಿಂದೆ ಸುತ್ತಾಟ, ಕಿರಿಕಿರಿ, ಇದು ನನಗೆ ಅವಶ್ಯಕತೆ ಇತ್ತಾ ಎಂಬುದಾಗಿ ನಾವು ನೋಡ್ಬೋದು. ಈ ರೀತಿಯಾದಂತಹ ಕ್ರಿಯಾಬಾಧೆಗಳು ಸಮಸ್ಯಾಭರಿತವಾಗಿ ನಿಮ್ಮನ್ನು ಕಾಣ್ತಾ ಇದ್ದು, ಭೂ ಸಂಬಂಧಿತ ವ್ಯಾಜ್ಯಗಳು ಅಥವಾ ಸಮಸ್ಯೆಗಳು ನಿಮಗೆ ಬಹಳಷ್ಟು ಎದುರಾಗ್ತಾ ಇದ್ದರೆ ಈ ತಂತ್ರ ಪರಿಹಾರವನ್ನು ತಾವು ಮಾಡಿ, ಖಂಡಿತ ಇದರಿಂದ ಬಹಳಷ್ಟು ಅನುಕೂಲ ಅನ್ನೋದು ಲಭ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಆತ್ಮವಿಶ್ವಾಸದ ಮಾತು. ನೋಡಿ, ಮಂಗಳ ಯಂತ್ರ ಅಥವಾ ಕುಜ ಯಂತ್ರ ಅಂತ ಹೇಳ್ತೇವೆ. ಇದು ತಾವು ಒಂದು ಅರಳಿಯ ಎಲೆಯನ್ನು ತೆಗೆದುಕೊಳ್ಳಿ. ಅರಳಿಯ ಎಲೆ ಶುದ್ಧವಾದಂಥ ನೀರಿನಲ್ಲಿ ತೊಳೆದು ಆ ಅರಳಿ ಎಲೆಯ ಮೇಲೆ ಆ ಜಮೀನಿನ ಆ ಜಾಗದ ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಿ. ಅದು ಬಹಳಷ್ಟು ನುಣುಪಾಗಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡು ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಅದನ್ನು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಳ್ಳಿ. ಈ ಕುಜಯಂತ್ರವನ್ನು ಆ ಅರಳಿ ಎಲೆಯ ಮೇಲೆ ಬರೀರಿ. ಏನು ಬಹಳ ಸುಲಭವಾಗಿರ್ತಕ್ಕಂಥ ಚೌಕಾಕಾರ, 3 ಕಾಲ ಅಡ್ಡವಾಗಿ, 3 ಕಾಲ ಉದ್ದವಾಗಿ, ಮೇಲ್ಭಾಗದಲ್ಲಿ 8 3 10, ಎರಡನೇ ಭಾಗದಲ್ಲಿ 9 7 5 ಸಂಖ್ಯೆ, ಕೆಳಭಾಗದಲ್ಲಿ 4 11 6. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಮೇಲ್ಭಾಗದಲ್ಲಿ 8 3 10, ಮಧ್ಯಭಾಗದಲ್ಲಿ 9 7 5, ನಂತರ 4 11 6. ಈ ಸಂಖ್ಯೆಯನ್ನು ಕನ್ನಡ ಅಂಕೆಯಲ್ಲೇ ಬರೆಯುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ನಾನಿಲ್ಲಿ ನಿಮಗೆ ಸಾಮಾನ್ಯವಾಗಿ ತೋರಿಸಿದ್ದೀನಿ. ಈ ಯಂತ್ರವನ್ನು ಬರೆದು ತಾವು ಆ ಜಾಗದ ಮಧ್ಯಭಾಗದಲ್ಲಿ ಕುಳಿತುಕೊಂಡು, ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಕುಳಿತುಕೊಂಡು, ಅಥವಾ ಸಮಸ್ಯೆ ಜಾಗದಲ್ಲಿ ಹೋಗಲಿಕ್ಕೆ ಪ್ರವೇಶ ಇಲ್ಲ ಅಂತಂದರೆ ಬೇರೆ ಕಡೆ ಎಲ್ಲಾರ ಕುಳಿತುಕೊಂಡು ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೂಮಾಯ ನಮ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೂಮಾಯ ನಮ. ಈ ಮಂತ್ರವನ್ನು ಅರಳಿ ಎಲೆ ಮೇಲೆ ಏನು ಬರೆದಿರ್ತೀರ ಆ ಮಣ್ಣಿನಿಂದಲೇ ಬರೆದಿರ್ತಕ್ಕಂಥ ಯಂತ್ರದ ಮುಂದೆ ಕುಳಿತುಕೊಂಡು ಪೂರ್ವ ಅಭಿಮುಖವಾಗಿ ತಾವು ಜಪ ಮಾಡಿ 108 ಬಾರಿ. ಹಾಗೆ ಅದಕ್ಕೆ ಕೆಂಪು ಹೂಗಳನ್ನಿಟ್ಟು ಆ ಯಂತ್ರವನ್ನು ಜಪ ಮಾಡಿ, ಹಾಗೆ ಯಾವ ಜಾಗದಲ್ಲಿ ಸಮಸ್ಯೆ ಇದೆ ಆ ಜಾಗದಲ್ಲಿ ಹಾಕಿ, ಅಥವಾ ಒಂದಡಿ ಆಳ ತೆಗೆದು ಹಾಕಿ, ಅಥವಾ ಅಲ್ಲಿ ಎಸೀರಿ, ಅಥವಾ ದೂರದಿಂದನಾದರೂ ಎಸೀರಿ, ಹಾಕಿ, ಒಟ್ಟಿನಲ್ಲಿ ಹಾಕಿ. ಖಂಡಿತ ಆ ಭೂ ಸಂಬಂಧಿತ ಬಾಧೆಗಳು, ದಾರಿದ್ರ್ಯಗಳು, ವ್ಯಾಜ್ಯಗಳು, ಸಮಸ್ಯೆಗಳು ವಿಮೋಚನೆ ಆಗುತ್ತೆ. ಹಾಗಾಗಿ ಈ ಪರಿಹಾರ ತಾವು ಮಾಡ್ಬೋದು. ಇಂಥ ಬಹಳಷ್ಟು ಸಮಸ್ಯೆಗಳಿರ್ತವೆ ಕೆಲವೊಮ್ಮೆ. ತಾವು ಅದರ ಬಗ್ಗೆ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು, ಅಥವಾ ನೇರವಾಗಿ ಬಂದು ಕೂಡ ಭೇಟಿಯಾಗ್ಬೋದು. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ, ಬರ್ಬೋದು. ಅಥವಾ ಫೋನಿನ ಮುಖಾಂತರ ಕೂಡ ಹೇಳ್ತೀವಿ. ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.